Bigg Boss ಮನೆಯ ಅಕ್ಕ ತಮ್ಮನ ನಡುವೆ ಬಿಗ್ ಫೈಟ್. ಸಂಗೀತ ಮೇಲೆ ಕಿಡಿಕಾರಿದ ಡ್ರೋನ್ ಪ್ರತಾಪ್. ಕನ್ನಡದ big reality show Bigg Boss season ಹತ್ತು ದಿನದಿಂದ ದಿನಕ್ಕೆ ಟ್ವಿಸ್ಟ್ ಅಂಡ್ ಟರ್ನ್ಗಳನ್ನ ಪಡೆದುಕೊಂಡು ಮುಂದೆ ಸಾಗ್ತಿದೆ. ಬಿಗ್ ಬಾಸ್ ಸ್ಪರ್ಧಿಗಳ ಮೂಡ್ ಯಾವಾಗ ಹೇಗೆ ಬದಲಾಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಈ ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಬಿಗ್ ಬಾಸ್ ಸ್ಪರ್ಧಿಗಳು ಗಲಾಟೆ ಮಾಡಿಕೊಳ್ಳೋದು ತೀರಾ ಸಾಮಾನ್ಯವಾದ ವಿಚಾರವಾಗಿದೆ. ಇದೀಗ ಸಂಗೀತನ ದೀದಿ ದೀದಿ ಅಂತ ಕರೆದುಕೊಂಡು ಜೊತೆಯಲ್ಲಿ ಓಡಾಡಿಕೊಂಡಿದ್ದ ಡ್ರೋನ್ ಪ್ರತಾಪ್ ಏಕಾಏಕಿ ಸಂಗೀತ ಅವರ ಮೇಲೆ ಗರಂ ಆಗಿದ್ದಾರೆ. ಹೌದು, ಅಡುಗೆ ಮನೆಯಲ್ಲಿ ಕೆಲವರು ಡ್ರೋನ್ ಪ್ರತಾಪ್ ಬಾತ್ರೂಮ್ ಅಲ್ಲಿ ಮಲಗ್ತಾನೆ ಅನ್ನೋ ವಿಚಾರವನ್ನ ಮಾತನಾಡ್ತಿದ್ರು. ಈ ವೇಳೆ ಹತ್ತಿರದಲ್ಲೇ ಕುಳಿತುಕೊಂಡಿದ್ದ ಡ್ರೋನ್ ಪ್ರತಾಪ್ ಕೂಡ ಎಲ್ಲಾ ಮಾತುಗಳನ್ನ ಸೈಲೆಂಟ್ ಆಗಿ ಕೇಳಿಸಿಕೊಳ್ತಿದ್ರು. ಆಗ ಸಂಗೀತ ಅವರು ನೀರ್ ಹಾಕೊಳ್ಳೋ ಶಬ್ದ ಕೂಡ ಕೇಳಿಸಲ್ಲ, ಬಟ್ಟೆ ಒಗೆಯೋ ಶಬ್ದನೂ ಕೇಳಿಸಲ್ಲ ಅಂತ ಹೇಳಿದ್ದಾರೆ. ಆಗ ಡ್ರೋನ್, ನಾನು ಬಾತ್ರೂಮ್ಗೆ ಸ್ನಾನ ಮಾಡೋದಕ್ಕೆ ಹೋಗೋದು ಅಂತ ಸಿಟ್ಟಿನಲ್ಲಿ ಉತ್ತರ ಕೊಟ್ಟಿದ್ದಾರೆ. ಅದಕ್ಕೆ ಸಂಗೀತ, ನಾನು ತಮಾಷೆ ಮಾಡಿದ್ದು ಪ್ರತಾಪ್, ಅದಕ್ಕೆ ನೀನ್ ಯಾಕೆ ಇಷ್ಟು ಸಿಟ್ಟಾಗ್ತೀಯಾ, ನೀನು ಯಾಕೆ ಇಷ್ಟು ಗಲಾಟೆ ಮಾಡ್ತಾ ಇದೀಯಾ, ಅದು ಜಸ್ಟ್ ಒಂದು ಜೋಕ್, ಯಾಕೆ ಜಗಳಕ್ಕೆ ಎಳಿತಾ ಇದೀಯಾ, ನಿಂದೇನು ಪ್ರಾಬ್ಲಮ್ ಅಂತ ಪ್ರತಾಪ್ ಹತ್ರ ಕೇಳಿದ್ದಾರೆ. ಆಗ ಪ್ರತಾಪ್ ಅದಕ್ಕೆ ಪ್ರತಿಕ್ರಿಯೆ ಕೊಡ್ತಾ, ನಾನು ಜಗಳ ಮಾಡ್ತಾ ಇಲ್ಲ, ನೀವೇ ನನ್ನ ಮೇಲೆ ಜಗಳಕ್ಕೆ ಬರ್ತಾ ಇದ್ದೀರಾ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸಂಗೀತ ಅವರು ಮಾಡಿದ ಜೋಕ್ಗೆ ಪ್ರತಾಪ್ ತೀವ್ರವಾಗಿ ಅಸಮಾಧಾನಗೊಂಡಿದ್ದಾರೆ. ಅಕ್ಕ ತಮ್ಮನ ಈ ಜಗಳ ನೋಡಿ ತುಕಾಲಿ ಸಂತೋಷ್ ಹೊರಗಡೆ ಬಂದು ವರ್ತೂರು ಸಂತೋಷ್ ಬಳಿ ಈ ವಿಷಯವನ್ನ ಹೇಳ್ಕೊಂಡು ಚರ್ಚೆಯನ್ನ ಮಾಡಿದ್ದಾರೆ. ಮುಂದೆ ಏನಾಯ್ತು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡಬೇಕಾಗಿದೆ. ಡಿಜಿಟಲ್ ಡೆಸ್ಕ್, SuddiMane.